ಅದು ಡೌನ್ ಮಾಡು.
ಹೆಚ್ಚಿನ ಗಮನ ಇರಲಿ, ಮೊಬೈಲ್ಗಳ ಮೇಲೆ ಹಾಗೂ ಪರ್ಸ್ಗಳ ಮೇಲೆ ಗಮನ ಇರಲಿ ಅಂತ ಹೇಳ್ತಾ ದಯಮಾಡಿ ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನಾಡಿನಲ್ಲಿ ಪ್ರಯಾಗರಾಜದಲ್ಲಿ ಸಂಕ್ರಾಂತಿಯಂದು ಪ್ರಾರಂಭವಾದಂಥ ಕುಂಭಮೇಳ ಬರ್ತಾ ಇರ್ತಕ್ಕಂಥ ಶಿವರಾತ್ರಿವರೆಗೂ ಕೂಡ ನಡೀತಾ ಇದೆ. ಅಲ್ಲಿಗೆ ನಾವೆಲ್ಲರೂ ಕೂಡ ಹೋಗಿ ಬಂದಿದ್ದೇವೆ. ಈ ಭಾಗದ ಹಲವಾರು ಭಕ್ತಾದಿಗಳು ಹೋಗಿ ಬಂದಿದ್ದಾರೆ. ಆದರೆ ಹೋಗ್ಲಿಕ್ಕೆ ಆಗದೇ ಇರ್ತಕ್ಕಂಥವ್ರಿಗೆ ಏನು ಮಾಡೋದು ಅಂತಕ್ಕಂಥದ್ದನ್ನು ತಾವು ಹೇಳಿದಾಗೆ ಒಂದು ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ
ನೋಡಿ, ಸುವರ್ಣ ಅನ್ನೋರು ಯಾರೋ ಮಿಸ್ ಆಗಿದಾರಂತೆ, ಪವಿತ್ರನ ನಿಮ್ಗೋಸ್ಕರ ಕಾಯ್ತಾ ಇದ್ದಾರೆ. ಭರತನಾಟ್ಯ ಆಡಂತ ಜಾಗಕ್ಕೆ ನಿಮ್ಮನ್ನ ಬರಕ್ ಹೇಳಿದ್ದಾರೆ ಸುವರ್ಣ ಅವರು. ಸುವರ್ಣ ಅವರು ನಿಮ್ಗೋಸ್ಕರ, ಪವಿತ್ರನ ಅವ್ರು ನಿಮ್ಗೋಸ್ಕರ ಕಾಯ್ತಾ ಇದ್ದಾರೆ.
ಯತಿಶ್ರೇಷ್ಠರು ಮಾಡಿದಂಥ ಸಂಕಲ್ಪ ಇಲ್ಲಿ ಕೂಡ ಅಷ್ಟೇ ಪವಿತ್ರವಾಗಿ ನಮ್ಮ ತಿರುಮಕೂಡಲಿನಲ್ಲಿ ಕಪಿಲೆ, ಕಾವೇರಿ ಮತ್ತು ಸ್ಫಟಿಕಪುರಿಯ ಸಂಸರ್ಗದಲ್ಲಿ ನಡೀತಾ ಇರ್ತಕ್ಕಂಥದ್ದು.
ಭರತನಾಟ್ಯ ಆಡಿದ ಜಾಗಕ್ಕೆ ಬರ್ಬೇಕಂತ ಇಲ್ಲಿ ನಿಮ್ಗೋಸ್ಕರ ಕಾಯ್ತಾ ಇದ್ದಾರೆ ಸುವರ್ಣ ಅವ್ರಿಗೆ. ನೋಡಿ, ಅಲ್ಲಿ ಹೋಗಿ ಅವರು ನಿಮ್ಮ ಅವ್ರನ್ನ ಭೇಟಿ ಮಾಡಿ ಸುವರ್ಣ ಅವ್ರಿಗೆ.
ಈ ವರ್ಷದ ನಮ್ಮ ಟಿ ನರಸೀಪುರದ ಕುಂಭಮೇಳ ಬಹು ಅದ್ಧೂರಿಯಾಗಿ, ದಿವ್ಯವಾಗಿ, ಅಷ್ಟೇ ಭವ್ಯವಾಗಿ ನಡೀತಾ ಇರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೇವೆ.
ಸಾರ್ವಜನಿಕರಲ್ಲಿ ಮನವಿ, ಗಂಗಾ ಆರತಿ ಕಾರ್ಯಕ್ರಮವು ಈಗ ಮುಕ್ತಾಯಗೊಂಡಿರೋದ್ರಿಂದ ಎಲ್ಲರೂ ಸಹ ಕ್ಷೇಮವಾಗಿ ತಮ್ಮ ತಮ್ಮ ಮನೆಗಳಿಗೆ ಹಿಂದಿರುಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಪೂಜ್ಯರು ಈಗಾಗಲೇ ಹೇಳಿದಾಗೆ ಆಧುನಿಕತೆಯ ಬೆಳಕಿನಲ್ಲಿರ್ತಕ್ಕಂಥ ನಮಗಳಿಗೆ ಆಧ್ಯಾತ್ಮಿಕತೆಯ ಒಳನೋಟ ಇಲ್ಲ ಅಂತಂದರೆ ಬದುಕು ಅಷ್ಟೊಂದು ಚಂದ ಕಾಣೋದಿಲ್ಲ. ಅದಕ್ಕಾಗಿ ನಮ್ಮ ಹಿರಿಯರು ಈ ರೀತಿಯ ವ್ಯವಸ್ಥೆಯನ್ನು ಮಾಡಿಟ್ಟು ಹೋಗಿದ್ದಾರೆ. ಆಧುನಿಕತೆಯಲ್ಲಿ ಮುಳುಗಿರ್ತಕ್ಕಂಥ ನಮ್ಮ ಯುವಕರಿಗೆ ಭಕ್ತಿ ಮತ್ತು ಶ್ರದ್ಧೆಯಿಂದ ನಡೀಲಿಕ್ಕೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಟ್ಟಿರ್ತಕ್ಕಂಥ ಈ ಪವಿತ್ರಗಳಿಗೆ ಈಗ ತಾನೇ ನಾವೆಲ್ಲರೂ ಕೂಡ ಗಂಗಾರತಿಯನ್ನು ನಾವು ನೋಡಿದ್ದೇವೆ. ಜ್ಯೋತಿಯನ್ನು ಪ್ರಜ್ವಲಿಸಿ ಗಂಗಾ ಮಾತೆಯನ್ನು ಮತ್ತು ಹಲವಾರು ದೇವತೆಗಳನ್ನು, ದೇವರನ್ನು ನೆನಪು ಮಾಡ್ಕೊಳ್ತಕ್ಕಂಥದ್ದು.
ಸಾರ್ವಜನಿಕರಲ್ಲಿ ಮನವಿ, ಯಾರೂ ಸಹ ಚಲಿಸ್ಬೇಕಾದ್ರೆ ನೂಕು ನುಗ್ಗಲು ಮಾಡಬಾರ್ದು.
ಮನುಷ್ಯನ ಮೂಲ ಉದ್ದೇಶ ಮುಕ್ತಿ.
ಯಾಕಂದ್ರೆ ನಿಮ್ಮ ಮಧ್ಯದಲ್ಲಿ ವಯಸ್ಸಾದಂತ ವೃದ್ಧರು, ಸಣ್ಣ ಸಣ್ಣ ಮಕ್ಳುಗಳು ಓಡಾಡ್ತಾ ಇದ್ದಾರೆ.
ಮುಕ್ತಿಗೆ ಮೂಲ ಕೀಲಿಕೈ ಜ್ಞಾನ. ಜ್ಞಾನದ ಸಂಕೇತವಾಗಿರ್ತಕ್ಕಂಥ ಜ್ಯೋತಿಯನ್ನು ಪ್ರಜ್ವಲಿಸಿ ಭಕ್ತಿಯಿಂದ ಪರಮಾತ್ಮನನ್ನು ಮತ್ತು ತಾಯಿ ಗಂಗೆಯನ್ನು ಸ್ಮರಿಸ್ಕೊಳ್ತಕ್ಕಂಥ ಕೆಲಸ ಆಗಿದೆ.
ದಯಮಾಡಿ ಅವ್ರನ್ನ ನೂಕಾಟ ಮಾಡುವಿ ಚಲಿಸ್ಬೇಡಿ.
ಇದೇ ಸಂದರ್ಭದಲ್ಲಿ ನದಿಗಳು ಚಂದ ಇದ್ದದ್ದೇ ಆದರೆ ದೇಶ ಚೆನ್ನಾಗೇ ಇರ್ತದೆ.
ಹಾಗೆ ನೀವು ಮನೆಗೆ ತೆರಳಬೇಕಾದ್ರೆ ನೂಕು ನುಗ್ಗಲಾಟ ಜಾಸ್ತಿ ಇರೋದ್ರಿಂದ ತಮ್ಮ ತಮ್ಮ ಆಭರಣಗಳ ಮೇಲೆ ವಿಶೇಷವಾದ ಗಮನ ಇರಲಿ.
ನಮ್ಮ ದೇಹದ ಆರ್ಟರಿಗಳಿದ್ದ ಹಾಗೆ ನದಿಗಳು, ನದಿಗಳನ್ನು ಕಲುಷಿತಗೊಳಿಸದೇನೆ ನದಿಗಳನ್ನು ಸ್ವಚ್ಛವಾಗಿರಿಸ್ಕೊಂಡದ್ದೇ ಆದರೆ ದೇಶದ ಜೀವನಾಡಿಯಾಗಿರ್ತಕ್ಕಂಥ ನದಿಗಳು ಚೆನ್ನಾಗಿದ್ದರೆ ದೇಶ ಸುಭಿಕ್ಷವಾಗಿರ್ತದೆ, ನಮ್ಮ ದೇಹದ ಆರ್ಟರಿಗಳಿದ್ದ ಹಾಗೆ.
ತಮ್ಮ ತಮ್ಮ ಮೊಬೈಲ್ಗಳು, ತಮ್ಮ ತಮ್ಮ ಪರ್ಸ್ಗಳ ಮೇಲೆ ವಿಶೇಷವಾದ ಗಮನ ಇರಲಿ. ಜೊತೆ ಜೊತೆಗೆ ಮಕ್ಳುಗಳ ಮೇಲೆ ಮಕ್ಳುಗಳ ಮೇಲೆ ಗಮನ ಇರಲಿ. ಮಕ್ಳುಗಳನ್ನ ಕೈ ಹಿಡ್ಕೊಂಡು ಕರ್ಕೊಂಡೋಗಿ. ವಯಸ್ಸಾದಂಥವ್ರು ದಯಮಾಡಿ.
ಒಂದು ರೀತಿಯಲ್ಲಿ ಅವೇರ್ನೆಸ್ನ ಮೂಡಿಸ್ತಕ್ಕಂಥ ಕಾರ್ಯವೂ ಕೂಡ ಇದಾಗಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಜನಗಳು, ಭಕ್ತಾದಿಗಳು ನದಿಗಳನ್ನು ಸ್ವಚ್ಛಗೊಳಿಸಿ ಶುದ್ಧವಾಗಿ ಇಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಅಂತ ಒಂದು ಭಕ್ತಿ ಮತ್ತೊಂದು ಶ್ರದ್ಧೆಯ ನಂಬಿಕೆ ಇದೆ.
ಗಂಗಾ ಆರತಿ ಕಾರ್ಯಕ್ರಮ ಮುಗ್ದಿದೆ, ಯಾರು ಸಹ ಈ ಕಡೆ ಬರಬಾರ್ದು ಮತ್ತೆ. ದಯಮಾಡಿ ಎಲ್ಲ ಭಕ್ತಾದಿಗಳು, ಗಂಗಾರತಿ ಮುಗಿದಿದೆ, ದಯಮಾಡಿ ನೀವೆಲ್ಲರೂ ವಾಪಸ್ ತೆರಳಬೇಕು.
ಈಗಾಗಲೇ ಪೂಜ್ಯರು ಹೇಳಿದಾಗೆ ನಮ್ಮ ಕರ್ನಾಟಕ ಘನ ಸರ್ಕಾರವೂ ಕೂಡ ಕರ್ನಾಟಕದಲ್ಲಿ ನಡೀತಾ ಇರ್ತಕ್ಕಂಥ ನಮ್ಮ ಈ ಸಂಗಮದ ಪವಿತ್ರ ಕುಂಭಮೇಳದ ಕಾರ್ಯಕ್ರಮಕ್ಕೆ ಬಹು ಶ್ರದ್ಧೆಯಿಂದ ಬೆಂಬಲವನ್ನು ಕೊಟ್ಟು ಸ್ವತಃ ಸರ್ಕಾರವೇ ನಿಂತು ಅಧಿಕಾರಿಗಳ ಮುಖಾಂತರ ಮತ್ತು ಮಂತ್ರಿಗಳ ಮುಖಾಂತರ, ಮುಖ್ಯಮಂತ್ರಿಗಳು, ಡಿ ಸಿ ಎಂ ಎಲ್ಲರೂ ಕೂಡ ಸೇರಿ ಈ ಕಾರ್ಯಕ್ರಮ ಚೆನ್ನಾಗಿ ಚೆಂದಾಗಿ ಕಾಣಿಸ್ಕೊಟ್ಟಿದ್ದಾರೆ.
ಇಲ್ಲಿ ಯಾರು ಮತ್ತೆ ಬಂದು ನಿಂತ್ಕೋಬಾರ್ದು ಇಲ್ಲಿ. ಗಂಗಾ ಆರತಿ ಕಾರ್ಯಕ್ರಮ ಮುಕ್ತಾಯಗೊಂಡಿದೆ. ಮತ್ತೆ ಯಾರು ಸಹ ಈ ಕಡೆ ಬರೋ ಬರಕ್ ಹೋಗ್ಬೇಡಿ, ನೀವು ಹಾಗೇನೆ ವಾಪಸ್ ನಿಮ್ಮ ಮನೆಗೆ ತೆರಳಬೇಕು ಅಂತ ಸಾರ್ವಜನಿಕ ಮನವಿ ಮಾಡ್ತಾ ಇದೀವಿ.
ಈ ಒಂದು ಶ್ರದ್ಧಾಯುಕ್ತವಾಗಿರ್ತಕ್ಕಂಥ ಕಾರ್ಯಕ್ರಮ ನಾಳೆ ಪೂರ್ಣ ಕುಂಭ ಆಗೋದಿದೆ.
ಪುಣ್ಯ ಸ್ನಾನಕ್ಕೂ ಅಷ್ಟೇ ಇಷ್ಟೊತ್ತಲ್ಲಿ ಈ ಕಡೆ ಬರಬಾರ್ದು, ಯಾಕಂದ್ರೆ ಬೆಳಗಿನ ಜಾವ ಶುರು ಆಗುತ್ತೆ.
ಪೂಜ್ಯ ಸ್ವಾಮಿಗಳು ಹೇಳಿದ ಹಾಗೆ ಮಾಘಶುದ್ಧ ಪೌರ್ಣಮಿ ಎಂದು ಪೂರ್ಣ ಕುಂಭಮೇಳ ನಡೆಯೋದ್ರಿಂದ ಇನ್ನೂ ಒಂದು ದಿನ ಬಾಕಿ ಇದೆ.
ನೀವು ಅವಾಗ ಬಂದು ನಿಮ್ಮ ಪುಣ್ಯ ಸ್ನಾನವನ್ನ ನೆರವೇರಿಸ್ಕೊಳ್ಳಿ. ಈ ಕತ್ತಲೆ ಟೈಮಲ್ಲಿ ಬಂದು ಇಲ್ಲೆಲ್ಲ
ಹಾಗಾಗಿ ನಾಡಿನ ಸಮಸ್ತ ಭಕ್ತಾದಿಗಳು ರಾಜ್ಯದ ಅಥವಾ ದೇಶದ ಯಾವುದೇ ಮೂಲೆಯಲ್ಲಿದ್ದರೂ ಕೂಡ ಬಂದು ಪುಣ್ಯ ಸ್ನಾನದಲ್ಲಿ ಭಾಗಿಗಳಾಗಿ ಮನಸ್ಸು, ದೇಹ ಮತ್ತು ಪ್ರಜ್ಞೆಯನ್ನು ಕೂಡ ಸಂಸರ್ಗಗೊಳಿಸ್ಕೊಂಡು ಶುದ್ಧಿಗೊಳಿಸ್ಕೊಳ್ಬೇಕು ಮತ್ತು ಮುಕ್ತಿಯ ಪರಮ ಸಂಪದದ ಕಡೆಗೆ ಸಾಗಬೇಕು ಅಂತ ನಾವು ಕೋರ್ಕೊಳ್ತೇವೆ.
ಒಂದು ಇದು ದಕ್ಷಿಣದ ಕಾಶಿ, ಕಾವೇರಿ ಸ್ಫಟಿಕ ಕಪಿಲೆಯ ಒಂದು ತ್ರಿವೇಣಿ ಸಂಗಮ.
ಗಂಗಾ ಆರತಿ ಕಾರ್ಯಕ್ರಮ ಮುಕ್ತಾಯಗೊಂಡಿದೆ. ಯಾರೂ ಸಹ ಈ ಕಡೆ ಬರಬಾರ್ದು, ಯಾಕಂದ್ರೆ ಹೆಚ್ಚಿನ ಜನದಟ್ಟಣೆ ಇರೋದ್ರಿಂದ ಇಲ್ಲೇ ನೂಕು
ದೇಶದ ಪ್ರಧಾನಿಗಳನ್ನ ಕರೆಸುವಂತ ಕೆಲಸ ಮುಂದಿನ ದಿನಗಳಲ್ಲಿ ಆಗುತ್ತೆ ಅಂತ ಯಾಕಂದ್ರೆ
ಈಗಾಗಲೇ ನಮ್ಮ ಸುತ್ತೂರು ಮಹಾಸ್ವಾಮೀಜಿಯವರು ಹೇಳಿದರು, ನೀವು ಕೇಳಿದ್ರಿ ಉತ್ತರ ಭಾರತದ
ನುಗ್ಗಲು ಪರಿಸ್ಥಿತಿ ಇದೆ. ಯಾರು ಬಂದು ಇಲ್ಲಿ ತೊಂದರೆ ಒಳಪಡಬೇಡಿ. ಆರತಿ ಕಾರ್ಯಕ್ರಮ ಮುಕ್ತಾಯಗೊಂಡ್ರೆ
ಸ್ವಾಮೀಜಿಗಳು
ಮಂಡಲೇಶ್ವರ ಸ್ವಾಮಿಗಳು ಬರಬೇಕು ಅಂತ.
ತಾವು ತಮ್ಮ ತಮ್ಮ ಮನೆಗೆ ಹಾಗೇನೆ ತೆರಳಬೇಕು ಅಂತ ಕೇಳ್ಕೊತಾ ಇದೀವಿ.
ಖಂಡಿತ ಮುಂದಿನ ದಿನಗಳಲ್ಲಿ ಇದರ ಮಹತ್ತನ್ನು ಅರ್ತಿರ್ತಕ್ಕಂಥ ಕಾರಣ ಈಗಾಗಲೇ ಅಲ್ಲಿ ಬಹು ವಿಜೃಂಭಣೆಯಿಂದ ನಡೀತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಜಗತ್ತಿನ ಎಲ್ಲೆಡೆಯಿಂದ ಭಕ್ತಾದಿಗಳು ಕೂಡ ಅಲ್ಲಿಗೆ ಬರ್ತಾ ಇದ್ದಾರೆ, ಕೋಟ್ಯಾಂತರ ಮಂದಿ ಆ ಒಂದು ಕಾರ್ಯದಲ್ಲಿ ನಿರತರಾಗಿರೋದ್ರಿಂದ ಮುಂದಿನ ವರ್ಷಗಳಲ್ಲಿ ಖಂಡಿತ ನಮ್ಮೆಲ್ಲರ ಕೋರಿಕೆ ಮೇರೆಗೆ ಅವರು ಬರ್ತಾರೆ ಅಂತ ವಿಶ್ವಾಸ ಇದೆ.
ಕುಂಭಮೇಳ ಪ್ರಯಾಗ್ರಾಜಲ್ಲಿ ದೇಶದ ಪ್ರಧಾನಿಗಳನ್ನ ಕರೆಸುವಂಥದ್ದು ಅಂತ, ಯಾಕಂದ್ರೆ ವಾರಣಾಸಿ ಅಲ್ಲಿ ಹೋಗಿ ಅವರು ಸ್ನಾನ ಮಾಡಿದ್ದಾರೆ ಪ್ರಯಾಗ್ರಾಜಲ್ಲಿ.
ಬರಲಿಕ್ಕೆ ಅವಕಾಶ ಇದೆ. ಮುಂದಿನ ದಿನದಲ್ಲಿ ಆ ಒಂದು ಭರವಸೆನ ಇಟ್ಕೊಳ್ಳೋಣ
ಆಹ್ವಾನವನ್ನ ನೀಡ್ತೀರಾ ಅಂತೇಳಿ ಈ ಮೂಲಕವಾಗಿ
ಗಂಗಾ ಆರತಿ ಕಾರ್ಯಕ್ರಮ ಮುಕ್ತಾಯಗೊಂಡಿದೆ.
ಭರವಸೆನ ಇಟ್ಕೊಳ್ಳೋಣ ಖಂಡಿತ ಖಂಡಿತ.
ದಯಮಾಡಿ ಸಾರ್ವಜನಿಕರು ಈ ಕಡೆ ಯಾರು ಸಹ
ಈ ಮೂಲಕವಾಗಿ ಆಹ್ವಾನವನ್ನ ನೀಡ್ತೀರಾ ಅಂತ.
ಕರ್ನಾಟಕ ಭಾರತದ ಒಂದು ಅವಿಭಾಜ್ಯ ಅಂಗನೇ ಆಗಿದೆ.
ಬರಕ್ ಹೋಗ್ಬೇಡಿ, ಯಾಕಂದ್ರೆ ಇಲ್ಲೇ ಜನದಟ್ಟಣೆ ತುಂಬಾನೇ ಇದೆ.
ಜೈ ಭಾರತ ಜನನಿಯ ತನುಜಾತಿ ಜೈ ಹೇ ಕರ್ನಾಟಕ ಮತ್ತು ಕುವೆಂಪು ಅವರು ಹೇಳಿದ ಹಾಗೆ ಇದು ಎಲ್ಲರ ಕರ್ತವ್ಯ.
ಬಂದು ಇಲ್ಲಿ ನೀವು ತೊಂದರೆ ತಗೋಬೇಡಿ. ನೀವು ಹಾಗೇನೆ ನೀವು ವಾಪಸ್ ಮನೆಗೆ ತೆರಳೋದು ಒಳ್ಳೇದು.
ಖಂಡಿತ ಬರ್ತಾರೆ ಅಂತ ನಂಬಿಕೆ, ಭರವಸೆ ಇದೆ.
ಇಲ್ಲಿ ತುಂಬಾ ನೂಕು ನುಗ್ಗಲು ಪರಿಸ್ಥಿತಿ.